ನಾವು ಹುಟ್ಟಿದ್ದು ಬೆಳೆದು ಈ ಏರಿಯಲ್ಲಿ. ಮುಂಚೆ ಚೆನ್ನಾಗಿದೆ, ಇವಾಗ ಕಾರ್ಪೊರೇಷನ್ ಮೇಂಟೈನಿಂಗ್ ಸರಿಯಾಗಿಲ್ಲ. ಹೆಲ್ತ್ ಡಿಪಾರ್ಟ್ಮೆಂಟ್ ಯಾರು ಬರೋದಿಲ್ಲ, ಹೆಲ್ತ್ ಅವ್ರು ಯಾರು ಕೇಳೋದಿಲ್ಲ. ಜನಗೆ ಏನಾದ್ರು ಅದು ಏನು ಬೀದಿ ಮೇಲೆ ಎಲ್ಲ ಬೀದಿ ನೋಡಿ ಕ್ಲೀನ್ ಮಾಡ್ತಾರೆ, ಅಲ್ಲಿ ಕಚರ ಗುಡಿಸ್ಬಿಡ್ತಾರೆ, ಅಲ್ಲಿ ಇಡ್ತಾರೆ. ಎತ್ತೋದು ಗಾಡಿ ಬರೋದಿಲ್ಲ. ಡೆವಲಪ್ ಮಾಡೋಕೆ ಏನಿಲ್ಲ ಇಲ್ಲಿ, ಕೆಲಸ ಏನಿಲ್ಲ. M L A corporator corporator election ಇಲ್ಲ, ಎಮ್ ಎಲ್ ಎ ಬರೋದಿಲ್ಲ. ಅದು ಆಗೋಯ್ತು, ಆರು ಆರು ವರ್ಷ ಆಗೋಯ್ತು, ಒಂದ್ ಟೈಮ್ ಹೋಗ್ಬಿಟ್ಟು. ಅದಕ್ಕೆ ಯಾರು ಯಾರು ಕೇರ್ ತಗೊಳ್ಳೋದಿಲ್ಲ ಕಾರ್ಪೊರೇಷನ್ ಮೇಲೆ.
ಅಂದ್ರೆ ಅದೇನಕ್ಕಾಗ್ಲೇ ಇಲ್ಲ.
ಅದು ಕಾರ್ಪೊರೇಷನ್ ಹತ್ರ ಹೇಳಿದ್ರೆ ಕಾರ್ಪೊರೇಟರ್ ಅವ್ರಿಗೆ ಕೇಳ್ಬೇಕು, ಈ ತರ ಆಯ್ತು ಸರ್ ಅನ್ನೋ ಏನಾದ್ರು ವ್ಯವಸ್ಥೆ ಮಾಡ್ತಾರೆ. ಇವಾಗ ಯಾರಿಲ್ಲ, ಎಮ್ ಎಲ್ ಹತ್ರ ಯಾರು ಹೋಗೋದಿಲ್ಲ ಜಾಸ್ತಿ ಜನ. ಯಾರು ಏನ್ ಮಾಡ್ತಾರೆ ಅಂದ್ರೆ ಬನ್ನಿ ಅಲ್ಲಿ ಅಲ್ಲಿ ಕಚರ ಹಾಕ್ಬಿಡ್ತಾರೆ ನೋಡಿ. ಬೆಳಗ್ಗೆ ಎಲ್ಲ ಕೆಲ್ಸಕ್ಕೆ ಹೋಗ್ತಾರೆ, ಪಾಕೆಟ್ ತಗೊಂಡ್ಬಿಟ್ಟು ಹಂಗೆ ಬಿಸಾಕ್ ಹೋಗ್ತಾರೆ. ಆ ಇಲ್ಲಿಂದ ಅರ್ಧ ಕಿಲೋ ಹಂಡ್ರೆಡ್ ಮೀಟರ್ಸ್ ಹೋಗಿ ಅಲ್ಲಿ ನೋಡಿ ನೀವು, ಮುಖ್ಯಮಂತ್ರಿ ಎಕ್ಸ್ ಮುಖ್ಯಮಂತ್ರಿ ಮನೆ ಐತೆ, ಅವ್ರ ಮನೆ ಬಸವರಾಜ ಬೊಮ್ಮಾಯಿ ಮುಂದೆ ಅಲ್ಲಿ ಕಚರ ಐತೆ, ಅಲ್ಲಿ ಡಂಪ್ ಮಾಡ್ತಾರೆ, ಗಾಡಿ ಎತ್ತೋದಿಲ್ಲ, ಮೂರ್ನಾಲ್ಕು ಗಾಡಿ ಅಲ್ಲಿ ಇರ್ತಾರೆ.
ಹೌದು, ಬಸವರಾಜ ಬೊಮ್ಮಾಯಿ ಅವ್ರ ಮನೆ.
ಆ ರೋಡ್ ರೆಡಿ ಮಾಡ್ತಾರೆ, ಆರ್ಟಿನ ರೋಡ್ ಅದು ಸರಿಯಾಗಿಲ್ಲ, ನೀರೆಲ್ಲ ಐತೆ ವ್ಯವಸ್ಥೆ ಅಲ್ಲ ಐತೆ.
ಸರ್, ಇವಾಗ
ಹೆಣ್ಮಕ್ಳು ಹೋಗೋದು ಬಸ್ ಬರೋದಿಲ್ಲ ಇಲ್ಲಿ, ಬಸ್ ಹೋಗೋದು ಈ ರೋಡಿಂದ, ಬರೋದು ಆ ರೋಡಿಂದ, ದೇವೇಗೌಡ ರೋಡಿಂದ. ಜನ ಎಷ್ಟು ತೊಂದರೆ ಐತೆ, ಹೆಣ್ಮಕ್ಳಿಗೆ ಎಷ್ಟು ತೊಂದರೆ ಐತೆ, ಸ್ಕೂಲ್ಗೆ ಕಾಲೇಜ್ಗೆ ಮಕ್ಕಳು ಹೋಗೋದು ಅವ್ರದ್ದು, ಬಸ್ರಿ ಅವ್ರಿಗೆ ಎಷ್ಟು ತೊಂದರೆ ಐತೆ, ಹಾಸ್ಪಿಟಲ್ಗೆ ಹೋಗ್ಬೇಕು ಅಂದ್ರು ಯಾರು ಕೇಳೋದಿಲ್ಲ. ಯಾರು ಹೇಳ ಓಟ್ ಮನೆಗೆ ಬರ್ತಾರೆ, ಮನೆ ಹತ್ರ ಅಮ್ಮ ಅಮ್ಮ ತಾಯಿ ಅಕ್ಕ ಅಂತ ಹೇಳ್ತಾರೆ, ಓಟ್ ಕೇಳ್ತಾರೆ,
ಅವಾಗ
ಏನ್ ಒಂದು ಕಾಲ್
ಕೆಲಸ ಮಾಡ್ತಾರೆ.
ನೀವು ಇದೆಲ್ಲ ಹೇಳ್ಬೋದಲ್ಲ ಸರ್?
ಕೊಟ್ರೆ ಲೆಕ್ಕ ಹೇಳ್ತಾವ್ರೆ ಕಸದವ್ರಿಗೆ.
ಹೇಳಿದ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ತಾರೆ ಅಷ್ಟೇ, ಬೇರೆ ಏನ್ ಮಾತಾಡೋದಿಲ್ಲ.
ಅಂದ್ರೆ ಉಂಟಾಗ್ತಾ ಇದೆ
ಪಬ್ಲಿಕ್ಗೆ ಬಹಳ ತೊಂದರೆ ಇಲ್ಲ, ಒಂದ್ ಕಿಲೋಮೀಟರ್ ಬಹಳ ತೊಂದರೆ ಇರುತ್ತೆ ಹೆಂಗಸರಿಗೆ ಹೋಗೋದು ಒಳಕ್ಕೆ, ಏನ್ ತರಕಾರಿ ತಗೊಳಕ್ಕೆ ಹೋಗಕ್ಕೆ, ಏನ್ ಔಷಧಿ ತಗೊಳಕ್ಕೆ ಡಾಕ್ಟರ್ ಹತ್ರ ಹೋಗ್ಬೇಕು. ರಾಮತ್ ನಗರಿಂದ ಇದು ಸರ್ಕಲ್ ಇಂದ ನಿಮ್ಗೆ ಆರ್ಟಿನ ಸ್ಟೇಷನ್ ಇಂದ ಪೂರ್ತಿ ತೊಂದರೆ, ಅಲ್ಲಿ ಬರೋದು ಹೋಗೋದು.
ವಿಶ್ವೇಶ್ವರಯ್ಯ ಸರ್ಕಲ್ ಇಂದ
ಆರ್ಟಿನ ರಾಬೀಂದ್ರನಾಥ್ ಟಾಗೋರ್ ಸರ್ಕಲ್ ಇಂದ ನಿಮ್ಗೆ R T Nagar police station ತೊಂದರೆ ಐತೆ, ಫುಲ್ ರೋಡ್ ಅದು ಡ್ಯಾಮೇಜ್ ಮಾಡಿದ್ದಾರೆ. ಗಾಡಿ ಇಲ್ಲಿ ಬರ್ತಾರೆ ಮೇಡಮ್, ಗಾಡಿ ಬರೋದಿಲ್ಲ.
ಇಲ್ಲ, ಮೂರ್ ದಿವ್ಸಕ್ಕೆ ನಾಲ್ಕು ದಿವ್ಸಕ್ಕೆ ಒಂದ್ಸಲ ಬರ್ತಾವ್ರೆ.
ಗಾಡಿ ಬನ್ನಿ ಮೂರು ವರ್ಷ ನಾಲ್ಕು ವರ್ಷ ಆಯ್ತು, ಆಟೋ ಅವ್ರು ಬರ್ತಾ ಇರೋದು, ಅವರು ಅವ್ರು ಬರೋದಿಲ್ಲ, ಅವ್ರ ಬೀದಿಗೆ ಬರೋದಿಲ್ಲ ಯಾರ ಗಾಡಿಗಳು
ಹಾ, ಮೂರ್ ದಿವ್ಸ ನಾಲ್ಕು ದಿವ್ಸಕ್ಕೆ ಬರ್ತಾವ್ರೆ.
ಅಂದ್ರೆ ಪ್ರತಿನಿತ್ಯ ಬರ್ತಾ ಇಲ್ಲ.
ಇಲ್ಲ. ಕಚರ ಗುಡ್ಸಾರ ಪಾಪ, ಗುಡ್ಸೋ ಅವ್ರಿಗೆ ಏನು ಹೆಲ್ತ್ ಕೊಡೋದಿಲ್ಲ ಅವರು.
ಇಲ್ಲ ಇಲ್ಲ, ಬರಲ್ಲ ಮೇಡಮ್, ಐದ್ ದಿವ್ಸಕ್ಕೆ ಒಂದ್ಸಲನೇ ಬರೋದು. ಇದಕ್ಕೆ ಸಾಕ್ಷಿ ನಾನೇ.
ನಾವೊಂದ್ ಹೇಳ್ತೇನೆ, ನಾವು ಮಾತು ಕಚರ ಗುಡ್ಸಾರ ಅವ್ರು ಗುಡ್ಸ್ತಾರ ಹೋಗ್ತಾರ ತಗೊಂಡು, ಗಾಡಿ ಬರೋದಿಲ್ಲ. ಗಾಡಿ ಬರೋಕೆ ಚಾನ್ಸೇ ಇಲ್ಲ. ಏನಕ್ಕೆ ಅಂದ್ರೆ ಮೂರು ವರ್ಷ ಮುಂಚೆ ಗಾಡಿ ಅದು ಕೆಟ್ಟಾಗಿದೆ, ಅದು ಟೆಂಡರ್ ಚೇಂಜ್ ಆಗಿದೆ, ಅದು ಚೇಂಜ್ ಆಗಿದೆ ಹೇಳಿ ಹೇಳಿ ಜನಗೆ ಮಾಯಿಸ್ಬಿಟ್ಟು ಹೋಗ್ತಾ ಇರೋದು.
ಇದ್ರ ಬಗ್ಗೆ.
ಕಂಪ್ಲೇಂಟ್ ಮಾಡಿ ಯಾರು ತಗೊಳ್ತಾರೆ ಮೇಡಮ್? ಆನ್ಲೈನ್ ಅಲ್ಲಿ ಕಂಪ್ಲೇಂಟ್ ಮಾಡಿ ಯಾರು ಕಮಿಷನರ್ ತಗೊಳ್ತಾರೆ? ಕಮಿಷನರ್ ಯಾರು ತಗೊಳ್ಳೋದಿಲ್ಲ ಕಂಪ್ಲೇಂಟ್, ಅವರು ಎಲ್ಲ ಅವ್ರ ಪಾಡಿಗೆ ಇರ್ತಾರೆ ಅಷ್ಟೇ.